ನೋಡಿದ್ರಾತೆ ಕಟ್ಕೊಂಡೋಳ್ ಕನ್ನೆವರೆಗೂ ಯಾವಳ ಲೋಡಿ ಬಂದವ್ರ ಮಧ್ಯಕ್ಕೆ ಬಂದೈತಾರಲ್ಲ ನಡಕ, ಅವ್ರು ಯಾವತ್ತಿದ್ರ ಕಡಕ್ಕೆ ಅಂತೇಳಿ ಅರ್ಥ ಐತೆ. ಅಯ್ಯೋ ಬಿಡಿ ಅತ್ತೆ ಬಿಡಿ, ನೀವೇ ನಿಂಗೆ ಜುಟ್ಟು ಹಿಡ್ಕೊಂಡು ಎಳಿತಿದ್ರ ಬಿಡಿ ಅತ್ತೆ. ಏನೇ ಬಿಡೋದು ಮನೆಯಾಳ್ ಮುಂಡೆ, ಯಾವಂತ ಬಸ್ರಾಗಿ ನನ್ನ ಮಗಂದ ಅಂತ ಹೇಳಕ್ ಬಂದೀಯ? ಯಾವಂದೆ ಯಾವಂದ ಅಂತ ಹೇಳಕತ್ತಿರೋದು? ಅಯ್ಯೋ ಅತ್ತೆ ದಿಟಾಲು ನಿಮ್ಮ ಮಗನೇ ಅತ್ತೆ, ನಿಮ್ಮ ಮಗನೇ ಮಾಡಿರೋದು ಇದಕ್ಕೆಲ್ಲ ನಿಮ್ಮ ಮಗನೇ ಕಾರಣ ಕಾಣತ್ತೆ.
ಹೇಳವ ಇಲ್ಲಿ, ನೀನ್ ಜುಟ್ಟು ಹಿಡ್ಕೊಂಡಿರೋದಲ್ಲ, ನಾನು ಹಿಡ್ಕೊಂಡು ಹೋಗ್ತೀನಿ ಆ ಲೌಡಿಗ. ನನ್ನ ಮೇಲೆ ತಕತ್ತಾಳ, ಸೈಡ್ ಸರ್ಕಾಯ್ತಾಗ.
ಅಯ್ಯೋ ಬಿಡು ಮಮ್ಮ, ಬಿಡು ಮಮ್ಮ, ಎದಕ್ಕೆ ಹಿಂಗೆ ಓದಿದ್ಯಾ? ಬಿಡು ಮಮ್ಮ, ನಾನೇನು ತಪ್ಪು ಮಾಡಿಲ್ಲ ಬಿಡು ಮಮ್ಮ.
ನಾನ್ ಅನ್ಕೊಂಡಂಗೆ ನಾನ್ ಅನ್ಕೊಂಡಂಗೆ ನೇಹ ಹೊರಗ್ ಬಂದವಳೆ. ಹಿಂಗೆ ಆಗ್ಬೇಕು ನೇಹಂಗ. ಸಂತೋಷಕ್ಕೆ ಆಡು ಸಂತೋಷಕ್ಕೆ, ಕುಣಿದು ನಲಿದು ಕುಣಿದು ನಲಿದು ನನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಏನೇ ಹಾ ನೋಡ್ದೆ ನನ್ನನ್ನು ನಡ್ಕೊಂಡವರೆಲ್ಲ ಹೆಂಗಾಗೋರೆ ಅಂತೇಳಿ ನೋಡ್ದೆ, ನಿನ್ ಪರಿಸ್ಥಿತಿ ಹೆಂಗಾಗೈತೆ ನೋಡ್ಕ ನೋಡ್ಕ. ನನ್ ಬಗ್ಗೆ ಮಾತಾಡ್ತೀನಿ, ನನ್ ಬಗ್ಗೆ ನೀನು.
ಏ ಏ ನಿನ್ನ ನನ್ನ ಮುಂದೆ ಹಿಂಗೆ ಕುಣಿಬೇಡ, ನಿನ್ನ ಕುಣಿಬೇಡ, ಏನಾಗೈತೆ ನಿನಗೆ? ಓ ಯಾರು ಒಬ್ರು ತಪ್ಪಲ್ಲಿದ್ರೆ ನಿನ್ನ ನೋಡಿ ಕುಣಿತಿ ಕುಣಿತಿ.
ಇಷ್ಟೊತ್ತು ಕೊಂಡಿದ್ದಲ್ಲ ಕಣೆ, ಇವಾಗ ಕುಡಿತೀನಿ ನೋಡಿ. ನಗು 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 ನಗು, ಚುಕ್ಕಿ ತಾರೆ ನಾಚುವಂತೆ ಒಮ್ಮೆ ನೀ ನಗು, ಕೆನ್ನೆ ತುಂಬ ನಿನ್ನ ಬಿಂಬ ಚಿಂಬಿಸೋ ನಗು, ಚುಕ್ಕಿ ತಾರೆ ನಾಚುವಂತೆ ಒಮ್ಮೆ ನೀ ನಗು. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ಆಹ ಮೇಲೇರಿದೆ ದುಷ್ಟ ನೀನೆಲ್ಲವೂ ಅಲ್ಲ, ನಿನಗೆ ಉಳಿಗಾಲವೂ ಇಲ್ಲ. ಒಳ್ಳೆ ಜನಕ್ಕೆ ಒಳ್ಳೆ ಮನಕ್ಕೆ ಸೋಲೆ ಇಲ್ಲ ಮೂರ್ಖ ಕೇಳು. ಇವತ್ತು ಹಾಕ್ಸಿರೋ ಖುಷಿಗೆ ಕೊನೆನೇ ಇಲ್ಲ, ಕೊನೆನೇ ಇಲ್ಲ. ಜಯಮ್ಮನ್ ಸೊಸೆ ಆಗ್ಬೇಕಾಗಿದ್ದಳು, ಯಾವಂಗ ಬಸ್ರಾಗ ಹೋಯ್ತಾಳಪ್ಪ.
ಅಲ್ಲ, ಇವಳು ಬಸ್ರಿ ಆಗೋಳೆ ಅಂತ ನಿಂಗೆ ಹೆಂಗ್ ಗೊತ್ತಾಯ್ತು ಲಕ್ಷ್ಮಕ್ಕ?
ಅಯ್ಯೋ ಬಾವಾ, ಪೊಲೀಸಮ್ಮ ಎಲ್ಲ ಜೊತೆ ಹೇಳ್ಕೊಂಡು ಹೋದ್ಲು. ಪೊಲೀಸಮ್ಮ ಅಂತೀನಿ, ಡಾಕ್ಟ್ರಮ್ಮ ಡಾಕ್ಟ್ರಮ್ಮ ಇಡೀ ಊರಿಗೆ ಸಾರ್ಕೊಂಡು ಹೋದ್ಲು. ರತ್ನಕ್ಕನ್ ಮಗಳನ್ನ ಮೊಮ್ಮಗಳನ್ನ ನನ್ನ ಮಗ ರೆಡ್ಡಿಗೆ ತಗೋಬೇಕು ಅಂತ ಅನ್ಕೊಂಡಿದ್ದು. ಆದ್ರೆ ರೆಡ್ಡಿ ಮಗಳು, ರೆಡ್ಡಿ ಇವರು ರೆಡ್ಡಿ ಮದುವೆ ಆಗ್ಬೇಕಾಗಿರೋ ಹುಡುಗಿ ಆ ರತ್ನಾಕರ್ ಅಣ್ಣನ ಮಗಳು, ಮೊಮ್ಮಗಳಲ್ಲ ಅಣ್ಣನ ಮಗಳು ಬಿಟ್ಟು ಹೋಗ್ಬಿಟ್ಟವಳ ಅಂತೇಳಿ ಅವಮ್ಮ ಡಾಕ್ಟ್ರಮ್ಮ ಇಡೀ ಊರ್ನೇ ಸಾರಕತ್ತಾಳು.
ಇದೇನಪ್ಪ ಇದು, ಈ ಅಮ್ಮ ಊರಲ್ಲಿ ಹೇಳ್ಕೊಂಡು ಹೋಗ್ಬಿಟ್ಲ? ಅಯ್ಯೋ, ನನ್ನ ಪರಿಸ್ಥಿತಿ ಮತ್ತೀಗ.
ಭಾಳ ಅಲ್ಲಿ ಕಿರಿಬೇಡ ಕಣೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕೊಟ್ಟಿ ನಿನ್ನೂ ಹೊರಗೆ ಹಾಕಿಸ್ತೀನಿ ಒಳಗ. ಇದಕ್ಕೆಲ್ಲ ಕಾರಣ ಈ ಲೌಡಿ ನೋಯ್ ಅಂತೇಳಿ ನೀನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ.
ನನ್ನಲ್ಲೂ ನನ್ನ ಇಷ್ಟ, ನಾನ್ ಕಿರಿದ್ರೆ ನಿಂಗೇನ್ ಕಷ್ಟ, ನೀನು ಹೊಲ್ಕಿರಿ, ನಾನೇನ್ ಬೇಡ ಅಂತೇಳಿನ.
ಮಾತಾಡು ಅಂದರೆ ದೊಡ್ಡ ದೊಡ್ಡ ಮಾತೆ ಮಾತಾಡ್ತೀಯ ಕಣೆ. ನೋಡ್ತೀರಿ, ಮನೆ ಸೊಸೆಯಾಗಿ ನಾನೇ ಬರೋದು. ಬ್ರೆಡ್ಡಿ ಮಾವನ ಕೈಲಿ ನಾನು ತಾಳಿ ಕಟ್ಟಿಸ್ಕೊಂಡು ಬಂದೇ ಬರ್ತೀನಿ. This is my challenge.
This is my challenge. ಏನ್ ಇಂಗ್ಲಿಷ್ ಒಳಬಂಗೆ ಬರೋದು? ಇಂಗ್ಲಿಷ್ ಕೊಟ್ಬಿಟ್ಟವಳೆ ಅವಳು. ಕನ್ನಡ ಮಾತಾಡಲೇ ಲೌಡಿ, ಕರ್ನಾಟಕದಲ್ಲಿ ಹುಟ್ಟಿ. ಹಾ, ಅದು ಉತ್ತರ ಕರ್ನಾಟಕ ಮಂದಿಯಾಗಿ ಏನ್ ಇಂಗ್ಲಿಷ್ ಮಾತಾಡ್ತಾಳ.
ನೋಡ್ದನಪ್ಪ, ಈಕಿನ ಕರ್ಕೊಂಬಂದು ಮನೇಲಿ ಅವಮಾನ ಆಗಿದ್ರೆ ಸಾಕಾಗಲ್ವಾ? ಒದ್ದಿ ವರ್ಗಾಕು, ಒದಿ ಒಂದ್ಸಾರಿ ಹೋಗಿ ಬಿತ್ಕಂತಾಳ.
ಹೌದು ಕಣ ಜಯಮ್ಮ, ಇರೇ ಓದಿತೀನಿ ಒಂದ್ಸರಿ, ಹೋಗಿ ಬಿತ್ಕೊಳ್ಳಿ. ಅಲ್ಲಿ ಲಕ್ಷ್ಮಿ ಕಾಲ ಹತ್ರ ಬಿದ್ದಿರ್ಬೇಕು, ಹಂಗ ಓದಿತೀನಿ ಇರು.
ಒಳ್ಳೆ ಕೆಲಸನೇ ಮಾಡಿಯ ರೆಡ್ಡಿ ಅಣ್ಣ. ಇಷ್ಟು ದಿನದಾಗ ನೀನ್ ಮಾಡಿದ ಕೆಲಸ ನಂಗೆ ಇದೊಂದೇ ಇಷ್ಟ ಆಗಿದ್ ನೋಡ. ಸರಿಯಾಗಿ ಒದ್ದೀಯ ನೋಡ್ ಹೆಂಗ್ ಬಂದಿದ್ದಾಳ. ಇವಳು ಕೊಬ್ಬಿನ ಕರಗಬೇಕು.
ಅಯ್ಯೋ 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 ಮಾವ ಮಾವ, ನಾನು ಯಾವ ತಪ್ಪು ಮಾಡಿಲ್ಲ ಮಾವ ಮಾವ ಮಾವ, ನನ್ನ ಹೊರ್ಗಾಕ್ಬಿಡು ಮಾವ ಮಾವ, ಹೊರ್ಗಾಕ್ಬಿಡು ಮಾವ ಮಾವ ಮಾವ.
ಅಲ್ಲ, ಈ ನೇಹಂಗ್ ಏನಾಗೈತಿ? ಮಲ್ಕೊಂಡು ನೆನ್ನೆಯಿಂದ ನೋಡಕತ್ತಾನೆ, ರಾತ್ರಿಯಿಂದ ಏನೋ ಒಣಗರಿಯಕತ್ತಾಳ. ಏನ್ ಹಿಂಗ ಆಡಕತ್ತೈತಿ ಇದು? ಹೊರಗಂಟೆ ಸೌಂಡ್ ಬರಕತ್ತೈತಿ. ಏನೇಹ ಏನೇಹ?
ಅಯ್ಯಯ್ಯೋ ಮಾವ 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 ಮಾವ, ನಾ ಏನು ಮಾಡಲ್ಲ ಮಾವ ಮಾವ, ಏನು ಮಾಡಲ್ಲ.
ನಿಮ್ಮಮ್ಮನ್ನ ಎದಳ್ ಮ್ಯಾಕ ಏನ ಎಷ್ಟೊತ್ತಿಂದ ಮಾತಾಡಕತ್ತಿರೋದು? ಏನ್ ಬಡ್ಕಂತಿದ್ದಿ ರಾತ್ರಿಯಿಂದ? ಹೊರಗ್ ಕೇಳಕತ್ತೈತಿ, ಎದಳ್ ಮ್ಯಾಕ.
ನಾನು ಇಷ್ಟೊತ್ತು ಮನ್ಕಂಡು ಕನ್ಸ್ಕಂತಿದ್ನ, ಯಪ್ಪ ಆಗ್ಲಗನ್ಸು ನಿಜ ಆಗ್ಬಿಡುತ್ತಂತ. ಇದೇನಾರು ನಿಜ ಆಗ್ಬಿಟ್ರೆ ಹೆಂಗ?
ಅಲ್ಲ ಕಣ ಮನೆ, ಹಾ ರಾತ್ರಿಯಿಂದ ನೋಡಕತ್ತಾನೆ, ಏನ್ ಒಂದೇ ಸಮಯ ಒಯ್ಕಂತಿದ್ದಿ? ಮಾವ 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 ಮಾವ, ಅದೇನೈತೆ ಹೇಳ ಒಂಚೂರು.
ಆ ಅದು ಅದು ಮಾವ, ಕೆ ಕೆ ಕೆಟ್ಟ ಕನ್ಸು ಬೀಳ್ತಾ, ಆ ಅದಕ್ಕೆ ಸ್ವಲ್ಪ ಹೊತ್ತು ತಲೆ ಸುತ್ತಂಗೈತ ಆ, ಅಷ್ಟೇ ಮಾವ.
ಅಯ್ಯೋ ಮಾರೈತಿ, ಕೆಟ್ಟ ಕನ್ಸ್ಕೊಂಡ್ರ ಅದಕ್ಕೆ ಬೆಳಗಾನ ಹಿಂಗ ಕೂಗಾಡೋದು? ಹಾ ಮಾವ ಮಾವ ಮಾವ, ನಾ ಮಾಡಿಲ್ಲ ಮಾವ, ನಾ ಮಾಡಿಲ್ಲ ಮಾವ, ರಾತ್ರಿಯಿಂದ ಇದು ಹೇಳಕತ್ತಿ, ಒಂದೇ ಕನ್ಸು ಹಗ್ಲೆಲ್ಲ ಬೀಳ್ತವೇನೆ?
ನನಗೂ ಅದೇ ಅರ್ಥ ಆಗಕತ್ತಿಲ್ಲ ಮಮ್ಮ. ರಾತ್ರಿಯಿಂದ ಇದೇ ಕನ್ಸು ಬೀಳ್ತಿರ್ಬೇಕೇನೋ, ಅದಕ್ಕೆ ಬೆಳಗಾನೆ ಇದೇ ಕನ್ಸು ಮರ್ಸ್ಕೊಂಡು ಕೂತೀನಿ ಆಹ್, ಆ, ಅಷ್ಟೇ ಮಾವ.
ಏನೋ ನಿಮ್ಮ ಮಾವ ನಿನ್ ಬಿಟ್ಬಿಡ್ತಾನೆ ಅಂತ ಕನ್ಸ್ ಕಂಟ್ಬಿಟ್ಟ? ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ. ನೀನೇನು ಈ ಮನೆ ಸೊಸೆ. ಹ್ಞೂ, ನೆನ್ನೆ ತಾನೇ ನಾನು ನಿನ್ ಮುಟ್ಟೀನಿ, ಎಲ್ಲ ಮುಗ್ದೈತಿ. ಇನ್ನೇನು ಈ ಮನೆ ಸೊಸೆ ನೀನೇ, ಎರಡನೇ ಸೊಸೆ.
ಹ್ಞೂ ಮಮ್ಮ, ನೀನಿರೋ ತನಕ ನಾನು ಯಾವುದಕ್ಕೆ ಯೋಚನೆ ಮಾಡಲಿ ಹೇಳು? ನಾನೇನು ಯೋಚನೆ ಮಾಡೋಕ್ಕಿಲ್ಲ. ನಾನು ನಿಮ್ಮ ಮನೆ ಸೊಸೆ ಅನ್ನೋದು ನನಗೂ ಗೊತ್ತೈತೆ ಬಿಡ.
ಅಲ್ಲ ಕಣೆ ನೇಹ, ನಿನ್ನೆ ಕುಡ್ದ್ಬಿಟ್ಟಿದ್ದ, ನಂಗೆ ಯಾವುದೇ ನೆನಪಿಲ್ಲ. ರಾತ್ರಿ ಏನೇನೈತೆ?
ಏತು ಹೋಗು ಮಮ್ಮ, ರಾತ್ರಿ ಏನೇನಾಯ್ತು ಅಂತೇಳಿ ನನಗೂ ನೆನಪಿಲ್ಲ. ನೀನು ನನಗೂ ಕುಡ್ಸಿದೆ ಅದನ್ನ, ನನಗೇನು ಗೊತ್ತೈತಿ?
ಕುಡ್ಕ ಕುಡ್ಕಿ ಮ್ಯಾರೇಜ್ ಸ್ಟೋರಿ, ಕುಡ್ಕ ಕುಡ್ಕಿ ಫಸ್ಟ್ ನೈಟ್ ಹಂಗಾರೆ. ನಾನು ಕುಡ್ದು ನಿನ್ಗೂ ಕುಡ್ಸ್ಬಿಟ್ಟಿದ್ದ ಹಂಗಾರೆ.
ಹ್ಞೂ ಮಾವ, ನೀನು ಕುಡ್ದೆ ನನ್ನ ಜೊತೆಗಿದ್ದಿದ್ದು, ನನಗೂ ಕುಡಿಸ್ಬಿಟ್ಟೀಯ. ಮಲ್ಕೊಂಡಿದ್ದೆ ನಾನು, ಅದು ಯಾವಾಗ ಕುಡಿಸ್ತೋ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ. ನನಗೂ ಅದೇನಾಯ್ತು ಅನ್ನೋದೇ ನೆನಪಿಲ್ಲ ಮಮ್ಮ. ಬೆಳಗ್ಗೆ ಎದ್ದಾಗ ನೀನು ನನ್ನ ಬಟ್ಟೆ ಎಲ್ಲ ಬಿಚ್ಬಿಟ್ಟಿದ್ದೆ ಗೊತ್ತ ಹೆಂಗಾಗಿತ್ತು?
ಅಯ್ಯೋ ಚೆಲ್ವೇ ಚೆಲ್ವೆ, ನಿನ್ನಂತ ಹೆಂಡ್ತಿನ ಸಿಗ್ಬೇಕಪ್ಪ. ಯಾವಾಗ್ಲೂ ಚೆನ್ನಾಗಿ ಅರ್ಥ ಮಾಡ್ಕಂತಿ. ಈಗಿನ ಕಾಲದಾಗ ಹೆಂಡ್ತಿ ಕುಡಿಯೋರು ಯಾರಿಗೂ ಸಿಗಕ್ಕಿಲ್ಲ. ನೀನ್ ಕುಡಿತೀಯಲ್ಲ, ನಂಗೆ ಇಷ್ಟ ಐತ್ ನೋಡ. ನಾನು ಅನ್ಕಂತಿದ್ದೀನಿ ನನ್ನ ಹೆಂಡ್ತಿಗೆ ಒಂದ್ಸಲ ಕುಡಿಸ್ಬೇಕು, ಅವಳ ಜೊತೆಗಿರ್ಬೇಕು ಅಂತೇಳಿ. ಕುಡ್ದಿಯಲ್ಲ, ನಂಗೆ ಭಾಳ ಖುಷಿ ಆಗ್ಬಿಡ್ತು ಬಿಡ.
ವಯ್ಯಾರ ಮಾಡ್ಕೊಂಡು ಹೇಳ್ತಾನೆ ಅದ್ನವ. ಎರಡನೇ ಹೆಣ್ಮಕ್ಳು ಅಂದ್ರೆ ಏನು ಖುಷಿ ಈಗ. ಮೊದಲನೇ ಹೆಂಡ್ತಿ ಹತ್ರ ಇಲ್ದಾರದು ಏನಿರ್ತಾವ ಅವುಗಳ ಹತ್ರ? ಥು, ದರಿದ್ರದವು. ಇಂಥವ ಮನೆ ಜನಕ್ಕೆಲ್ಲ ಅವಮಾನ ಆಯ್ತಿರೋದು ಇಬ್ಬಿಬ್ರು ಹೆಂಡ್ತಿರ್ ಮಾಡ್ಕೊಂಡು. ಆ ಚೂರಿಗೆ ಚುಟ್ಟ ಗಂಡ ಸಾಯಿಸ್ಬಿಟ್ಟು ಜೈಲ್ಗೆ ಹೋದ ಅಂತೇವೆ ಇಂಥವೆಲ್ಲ ನಡೀತಿರೋದು ಇಂಥ ಗಂಡಸ್ರಿಂದಾನೆ. ಇದ್ಯಾರಪ್ಪ ಹಿಂದೆಯಿಂದ ಬಂದು ನನ್ನ ಬಟ್ಟೆ ಹಿಡ್ಕೊಂಡ್ರು? ಯಾರು ಬಂದ್ರಪ್ಪ?
ಅತ್ತೆ ನೀವಾ ನನ್ನ ನೀವು ಅನ್ಕೊಂಡಿದ್ದಿಲ್ಲ. ಏನೇ ಲೌಡಿ, ಮಗ ಸೊಸೆ ಮಾತಾಡಕತ್ತಾರ, ಏನಂ ಬಂದು ಕೇಳಿಸ್ಕೊಂತಿರೋದು ನೀನು? ಹಾಂ, ಅವರಿಬ್ರು ಮುಂದೆ ಮದುವೆ ಆಗೋರು ಕಣೆ. ನೀನು ಯಾವತ್ತು ಮನೆಯಿಂದ ಹೊರಗೋಗ್ತೀವಿ ಮುಚ್ಕೊಂಬಂದ್ಬಿಟ್ರೆ ಸರಿ, ಏನಾರು ತಕ್ಕಿಕ್ರ ಮಾಡಿ ಅಂದ್ರೆ ಇವಾಗಲೇ ಇಚ್ಕೋಗ್ಬಿಡ್ತೀನಿ ನಿನ್ನ ಬಾ ಅಂತ ಹೇಳಿದ್ದು. ಅತ್ತೆ ನಾನು ದಿಟ ಹೇಳಕತ್ತಾನೆ ಕಣತ್ತೆ, ನಿನ್ನೆ ರಾತ್ರಿ ಎಲ್ಲ ನಿಮ್ಮ ಮಗನ ಕೋಣೆಯಾಗಿದ್ದಿದ್ದು ನಾನು ಕಣತ್ತೆ, ಅವಳನ್ನೇ ಅಲ್ಲ ಕಣತ್ತೆ, ಅರ್ಥ ಮಾಡ್ಕೊಳತ್ತೆ, ನನ್ನ ಜೀವನ ಹಾಳು ಮಾಡ್ಬೇಡ ಕಣತ್ತೆ, ನೀನು ಒಂದು ಹೆಣ್ಣಾಗಿ ಇತ್ಕೊಂಡು ಹಿಂಗೆ ಹಾಳು ಮಾಡ್ಬೇಡ ಕಣತ್ತೆ. ಏನೇ ಏನೇ ಹಾಳು ಮಾಡ್ದಂಗಿರೋದು? ನೀನು ನನ್ನ ಮಗನ ಜೀವನ ಹಾಳು ಮಾಡಿ ಎಕ್ಕುಡ್ಸೋಗ್ಬಿಟ್ಟೆ. ಹಾಂ, ಹೇಳಕತ್ತಾವಳೆ ಅವಳು ಏನೇ ಹನಿ, ನಿನ್ನೆ ಬೆಳಗ್ಗೆ ಬಂದಾಗಲೂ ಅವಳೇ ಇದ್ದಿದ್ದು ಪಕ್ಕದಾಗ. ಇವಾಗ ನೀನು ಹೇಳಿದ ತಕ್ಷಣ ಹೆಂಗೆ ನಂಬಿಡೋದು, ಹೆಂಗೆ ನಂಬೋದು? ಅತ್ತೆ ದಿಟ ಹೇಳಕತ್ತೀನಿ ಕಣತ್ತೆ, ನನ್ನ ಮಕ್ಳು ಮಕ್ಕನಾರು ನೋಡ್ಕೊಂಡು ನಂಗೊಂದು ಭಾಳ ಕುಡಿಯತ್ತೆ. ನಾನು ಮಾಡಿದ ತಪ್ಪು ನಾನು ಒಪ್ಕೊಂತೀನಿ, ಆದರೆ ನಾನು ಯಾವತ್ತು ಬೇಕು ಬೇಕಂತ ಮಾಡಿಲ್ಲ ಕಣತ್ತೆ, ಏನೋ ಅನಿವಾರ್ಯ ಆಗೈತಿ, ಇದನ್ನಾರು ಕ್ಷಮಿಸಿ ನನ್ನ ಮನೆ ಒಳಗೆ ಸೇರಿಸ್ಕೊಂಡಿರತ್ತೆ. ಇಂಥ ಕೆಲಸ ಮಾಡಬೇಡ ಕಣತ್ತೆ, ಹೆಂಡ್ತಿ ಇದ್ದಂಗೆನೆ ಇನ್ನೊಬ್ಬ ಹೆಂಡ್ತಿನ ತಂದು ಮಾಡಬೇಡಿ ಕಣತ್ತೆ. ಏನೇ ಏನು ಮಾಡ್ದಂಗಿರೋದು, ಏನೇ ಮಾಡ್ದಂಗಿರೋದು ಅಂತ ಹೇಳ್ತಿರೋದು? ನಿನ್ನ ನಿಮ್ಮ ಅಪ್ಪರ ಮನೆ ಕಳಿಸ್ತೀನಿ, ಅವಳ ಮನೆಗೆ ಬಂದ್ಮ್ಯಾಗ ನನ್ನ ಮೊಮ್ಮಕ್ಳು ನಾನು ಸಾಕೊಳ್ಳೋದನ್ನ ಗೊತ್ತೈತಿ, ನೀನು ಮುಚ್ಕೊಂಡು ಮನೆಗೆ ಹೋಗ್ತಿರ್ಬೇಕು. ಅತ್ತೆ ಪ್ಲೀಸ್ ಕಣತ್ತೆ, ನನ್ನಿಂದ ನನ್ನ ಮಕ್ಕಳನ್ನು ಗಂಡನನ್ನು ದೂರ ಮಾಡಿ ಮಕ್ಕಳನ್ನು ದೂರ ಮಾಡಬೇಡ ಕಣತ್ತೆ. ನನ್ನ ಮಕ್ಳನ್ನಾರು ಕೊಡು, ಬೇಕಾದ್ರೆ ನನ್ನ ಮಕ್ಕಳನ್ನ ಎಲ್ಲಾರು ದೂರ ಇತ್ಕೊಂಡು ಓದಿಸ್ಕೊಂತೀನಿ. ನನ್ನ ಗಂಡ ಬೇಕಾದ್ರೆ ಬೇಕಾಗಿಲ್ಲ, ಅವ ಹಿಂಗೆ ನಾನು ಬೇಡ ಅಂದ್ಮ್ಯಾಗ ನನಗೆ ಯಾಕೆ ಬೇಕು? ಬೇಕಾದ್ರೆ ನನ್ನ ಮಕ್ಳನ್ನ ನಾನು ಸಾಕಂತೀನಿ ಕಣತ್ತೆ, ದೂರ ಕರ್ಕೊಂಡು ಹೋಗ್ಬಿಡ್ತೀನಿ. ಫಸ್ಟು ನಿನ್ನ ಮನೇಲಿ ಇಟ್ಕೊಂಡ್ರೆ ತಾನೇ ನೀನು ದೂರ ಕರ್ಕೊಂಡು ಹೋಗೋದು, ನಿನ್ನನ್ನು ಹೊರಗಾಕ್ತೀನಿ. ನನ್ನ ಮೊಮ್ಮಕ್ಳು ಹೆಂಗೆ ಬಂದ್ಬಿಡ್ತವೆ, ಅಷ್ಟು ಸೋಕಿಲ್ ಬೆಳೆದಿರೋರು ಅಪ್ಪನ ಬಿಟ್ಟು ಅವನ ಜೊತೆ ಬರ್ತಾವ, ಯಾವುದೇ ಕಾರಣಕ್ಕೂ ಬರಕಿಲ್ಲ. ಬೇಕಾದ್ರೆ ಹೋಗಿ ಕೇಳು ನನ್ನ ಮಕ್ಳು ನೀ ಮೊಮ್ಮಕ್ಳು ನೀ. ಅತ್ತೆ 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 ನಿಂದಮ್ಮಯ್ಯ ಅಂತೀನಿ ಕಣತ್ತೆ, ಮೂಲೆಯಲ್ಲಿ ಕಸ ಗುಡ್ಸ್ಕೊಂಬಂದಿರ್ತೀನಿ, ನಮ್ಮ ಮಕ್ಕಳಿಂದ ಮಾತ್ರ ದೂರ ಮಾಡಬೇಡ ಕಣತ್ತೆ, ಚೆನ್ನಾಗಿರ್ತೀನಿ ಬೇಕಾರೆ ಮನೆಯಾಗ ಇಲ್ಲೇ ಇರ್ತೀನಿ ಕಣತ್ತೆ ನಾನು. ಬಿಡು ಮಾಮ, ಯಾರು ಬಂದ್ಗಿಂದರ್ ನೀನೇ ನೋಡ ಅಷ್ಟೊತ್ತಿಂದ ನೋಡ್ದಂಗೆ ನೋಡ್ತಿದ್ಯಪ್ಪ ಗುರಾಯಿಸ್ಕೊಂಡು.
ನಿನ್ನಂತ ಬ್ಯೂಟಿ ಜೊತೆಗಿದ್ಮೇಲೆ ನೋಡ್ದಂಗ ಅದು ಹಿಂಗಿರ್ಲಿ ನೇಹ, ನೀನ್ ನನ್ನೋಳು ನೀನ್ ನನ್ನೋಳು ಅಷ್ಟೇ, ಗೊಂಬೆ ಗೊಂಬೆ.
ನೋಡ್ದೇನೆ ನಾನು ನೋಡ್ದ ನನ್ನ ಮಗನವೇ ನನ್ನ ಎರಡನೇ ಸೊಸೆನ ಹೆಂಗೆ ಮಾತಾಡಕತ್ತಾರ ಅಂತೇಳಿ. ನೀನೊಂದಿನ ನನ್ನ ಮಗನ ಜೊತೆ ಮಾತಾಡಿದ್ದೇನೆ ತೊಡಗಾಲಿ, ಹಾಂ ಮಾತಾಡಿ ಅಂತ ಕೇಳಕತ್ತಿರೋದು. ಅತ್ತೆ ಅತ್ತೆ ಅದೆಲ್ಲ ಬರೀ ಹೊರಗಿಂದ ಲವ್ ಕಣತ್ತೆ, ನಿಜವಲ್ವೇ ಮನ್ಸಾಗಿರ್ತಾವ ಗಂಡ ಮೇಲೆ ಪ್ರೀತಿ ಅಂದ್ರ ಅವ್ರದೆಲ್ಲ ನಂಬೇಡ ಕಣತ್ತೆ. ನಾನು ಬೇಸ್ ನೋಡ್ಕೊಂತೀನಿ ಕಣತ್ತೆ, ನಿಮ್ಮ ಮಗನ ನಾನೇ ನೋಡ್ಕೊಳ್ಳೋದು, ಕೊನೆವರ್ಗಾಗೋದು ನಾನೇ ಕಣತ್ತೆ, ಮಂದಿ ಬಂದು ಆಗಲ್ಲ ಕಣತ್ತೆ, ಅರ್ಥ ಮಾಡ್ಕೊಳತ್ತೆ. ನಾನು ನನ್ನ ನನ್ನ ಗಂಡನ ಜೊತೆ ನಾನು ಚೆನ್ನಾಗಿ ತೋರಿಸ್ತೀನಿ ಕಣತ್ತೆ. ವಯ್ಯಾರಿ ಮಾತಾಡೋದು ನೋಡು, ಮಾತಲ್ಲ ಮನೆ ಕಟ್ಬಿಡ್ತಿ. ಫಸ್ಟು ನಿನ್ನ ಮನೆಯಿಂದ ಹೊರ್ಗಾಕದ ಹೆಂಗ ಅಂತ ಪ್ಲಾನ್ ಮಾಡ್ತೀನಿ ಬಾ ನೀನು. ಮೊದಲು ಮನೆ ಒಳಗೆ ಅದು ಹೆಂಗೋ ಕುಡ್ಕೊಂಬಂದು ಸೇರ್ಕೊಂಬಿಟ್ಟಿಯಾ, ಫಸ್ಟು ನೇಹನ್ ಮದುವೆ ಆಲಿ, ಆಮೇಲೆ ನಿನ್ಗೆ ಮಾಡೋದು. ಅತ್ತೆ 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 ನಿನ್ ಕಾಲಿಗೆ ಬಿತ್ತು ಕಳ್ಕೊಂತೀನಿ ಕಣತ್ತೆ, ಇಂಥ ಕೆಲಸ ಯಾವತ್ತೂ ಮಾಡಬೇಡ ಕಣತ್ತೆ. ಅತ್ತೆ ನೀನು ಒಂದು ಹೆಣ್ಣಾಗಿ ಇತ್ಕೊಂಡು ಹಿಂಗೆ ಮಾಡಬೇಡ ಕಣತ್ತೆ. ನಿಂಗೆ ಇಷ್ಟೆಲ್ಲ ಕೇಳಿದ್ರೆ ಅರ್ಥ ಆಗಲ್ಲ ಬಾ ನಿಂಗೈತಿ. ಬಿಡಿಯತ್ತೆ ಬಿಡಿಯತ್ತೆ ಅತ್ತೆ ಬಿಡಿಯತ್ತೆ. ಏನೇ ಬಿಡೋದು ಏನು ಬಿಡೋದು, ನಮ್ಮ ಮಗ ಸೊಸೆ ಚೆನ್ನಾಗಿದ್ರ ಬಂದು ಇವಳಿ ಎಂಡಿಯಕ್ಕೆ ಬರ್ತೀಯ, ನಡಿಯೇ ಲೌಡಿ ನಡಿ, ಇಲ್ಲಾಂದ್ರೆ ಇಲ್ಲಿ ಹೋದ್ರ ಹೋಗಿ ಬಿತ್ಕೊಂಡ್ಬಿಡ್ಬೇಕು. ನನ್ನ ಮಗನ ನನ್ನ ಸೊಸೆನ ಬೇಸ್ ಅವ್ರೆ ಏಕಾಂತದಲ್ಲಿ ಬಂದು ಡಿಸ್ಟರ್ಬ್ ಮಾಡಬೇಡ, ನಡಿ ಹೊರಕ. ಅತ್ತೆ ಅತ್ತೆ ನಾನು ಕಣತ್ತೆ ನಿಮ್ಮ ಮನೆ ಹಿರಿ ಸೊಸೆ ಅವಳಲ್ಲ, ನಾನು ಕಣತ್ತೆ ನಿಮಗೆ ಟೈಮ್ ಟೈಮಿಗೆ ಮುದ್ದೆ ಮಾಡಿಕೊಟ್ಟು ರೊಟ್ಟಿ ಮಾಡಿಕೊಟ್ಟು ಮುದ್ದೆ ಮಾತ್ರೆ ಕೊಟ್ಟು ನೋಡ್ಕೊಂಡ್ರವಳು ನಾನು ಕಣತ್ತೆ, ಅವಳಲ್ಲ. ಅಯ್ಯೋ ಊರಿಗೆ ಬಂದವಳು ನೀರು ಬರಕಿಲ್ವೇ, ಸೊಸೆಯಾಗಿ ಬಂದ್ಮೇಲೆ ಮಾಡ್ತಾಳ ನಡಿ ನೀನು, ನೀನು ಭಾಳ ಮಾತಾಡ್ಬೇಡ ನಡಿ ಅಂತ ಹೇಳಿದ್ದು. ಅತ್ತೆ ಅತ್ತೆ ನನ್ಗೆ ಅಣ್ಣನ ಜೊತೆ ಮಾತಾಡ್ಕೊಂಡು ಹೋಯ್ತೀನಿ ಇರತ್ತೆ ಹೊರಕ, ಬುಡಿ ಅತ್ತೆ ಕತ್ನ. ಏನೇ ಮಾತಾಡೋದು ಏನು ಮಾತಾಡೋದು, ನೇಹನ್ ಜೊತೆ ಅವ್ನು ಮಾತಾಡಕತ್ತಿಲ್ಲ, ಬೇಸ್ ಚೆನ್ನಾಗಿರ್ತಾನ ನಮ್ಮ ಅಣ್ಣನ ಮಗಳ ಜೊತೆ, ನೀನಂತ ಲೌಡಿ ಮುಂಡೇರಿಲ್ಲ ಅಂದ್ರೆ ನಡಿ ಹೊರಕ ಅಂತ ಹೇಳಿದ್ದು, ಹೋಗ್ಬಿಡ್ಬೇಕು ಸುಮ್ಕ.
ಅತ್ತೆ ಅತ್ತೆ, ಇಂಥ ಕೆಲಸ ಮಾಡಬೇಡ ಕಣತ್ತೆ. ಅತ್ತೆ ಅತ್ತೆ, ನನ್ನ ಗಂಡಂಗೆ ಇನ್ನೊಂದು ಎಂಟು ತರ್ಬೇಡ ಕಣತ್ತೆ. ಅತ್ತೆ, ಅವಳು ಭಾಳ ಒಳ್ಳೋಳಲ್ಲ ಕಣತ್ತೆ. ನಿಮ್ಮ ಫ್ರೆಂಡು ಅರ್ಚನಾ ಇಲ್ಲ ಏನೇ? ನಮ್ಮ ಫ್ರೆಂಡ್ ಅರ್ಚನ ಬಗ್ಗೆ ಮಾತಾಡ್ತಿಲ್ಲ ಹುಡಿ ಮುಂಡೆ. ನಡಿ ವರಕ ಅಂತ ಹೇಳಿದ್ದು. ಅರ್ಚನ ಕಟ್ಕೊಂಡು ಹಿಂಗೇನಾಗಬೇಕಾಗೈತೆ, ನಡಿ ಅಂತ ಹೇಳಿದ್ದು. ಅತ್ತೆ ಅತ್ತೆ, ನಾನು ಹೇಳೋದು ಪೂರ್ತಿ ಕೇಳಿ ಅತ್ತೆ. ಅರ್ಚನಾ ಅರ್ಚನ ಮಗ. ಹ್ಞೂ, ಅರ್ಚನ ಮಗಂಗ ನನ್ನ ಮಗಳನ್ನ ನನ್ನ ಮಗಳನ್ನ ಇಲ್ಲಾಂದ್ರೆ ಲಕ್ಷ್ಮಿ ಮಗಳನ್ನ ಕೊಡುಮ ಅಂತ ಅನ್ಕೊಂಡಿವಿ. ಯಾರನ್ನಾರು ಕೊಡ್ತೀವಿ ನಡಿ. ನೀ ಏನು ಮಾತಾಡ್ತಿ? ಅರ್ಚನಾ ಬಂದು ಮಾತಾಡುವಗಳು ನನ್ನ ಜೊತೆ. ಅತ್ತೆ, ನನ್ನ ಮಕ್ಳಿಗೆ ಕೊಡ್ತೀಯಾ? ಉಪ್ಪು ತಿಂದವರು ನೀರು ಕುಡಿಲೇಬೇಕು. ನನ್ನ ಮಕ್ಳನ್ನ ಯಾವುದೇ ಕಾರಣಕ್ಕೂ ಕೊಡಕ್ಕೆ ಬರೋಕ್ಕಿಲ್ಲ ಮುದ್ಕಿಗೆ. ಅವ್ರಗ ಅವ್ರ ಎಷ್ಟ ಮನೆ ಆಡ್ರು ಅನ್ನೋದು ನನಗೆ ಗೊತ್ತೈತಿ. ನನ್ನ ಮಕ್ಳನ್ನ ಅವ್ರಿಗೆ ಕೊಡೋದು ಈ ಜನ್ಮದಾಗ ಸಾಧ್ಯ ಇಲ್ಲ. ಅದು ಹೆಂಗೆ ಕೊಟ್ಬಿಡ್ತೀಯ ನಾನು ನೋಡ್ತೀನಿ. ನನ್ನ ಮಕ್ಳು ನಾನು ಸಾಕೋದು ನನಗೆ ಗೊತ್ತೈತಿ. ನೀನು ಒಂದಿನ ಹೊರಗೆ ಬೀಳ್ತಿ, ಅವಾಗ ಬಂದು ಹೇಳ್ತಿ, ಏ ಜಯಮ್ಮ, ನೀನೇ ನನ್ನ ಬೇಸ್ ನೋಡ್ಕೊಂತಿದ್ದೆ ಅಂತೇಳಿ. ಕಾಲ ಹಿಂಗೆ ಇರಲ್ಲ, ತಿರ್ಗೇ ತಿರುಗುತ್ತಾ. ನಿನ್ನ ಮಗಂಗ ಇನ್ನೊಂದು ಹುಡುಗಿ ಎಲ್ಲ ಇನ್ನೂ ನೂರು ಹುಡುಗಿರು ಮಾಡಿದ್ರು ನನ್ನಂತೋಳು ಸಿಗಲ್ಲ ನಿನ್ಗೆ. ನೋಡ್ತಾ ಇರ ಹಂಗೆ. ಏ ನಡಿಯೇ ಕಂಡೀನಿ, ಮನೆ ಬಿಟ್ಟೊರಕ್ ನಡಿ. ನಾನು ಕಂಡೀನಿ ನನ್ನ ಮಕ್ಳಿಗೆ ನನ್ನ ಮಕ್ಳಿಗೆ ಹೆಂಗೆ ಮಾಡ್ಬೇಕಂತೇಳಿ. ನಡಿ ಅಂತ ಹೇಳಿದ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.